ನೋಡಿ, ನಾನು ಆಗ್ಲೇ ಹೇಳ್ತಾ ಇದ್ದೆ, ಈ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದೆ. ನಿನ್ನೆ ತಡರಾತ್ರಿ ಎಚ್ ಡಿ ರೇವಣ್ಣ ಅವರನ್ನ ಬಂಧಿಸಿ ಎಸ್ಐಟಿ ಅಧಿಕಾರಿಗಳು ಮೆಡಿಕಲ್ ಟೆಸ್ಟ್ ಆದ ಬಳಿಕ ಅವ್ರನ್ನ ಸಿಐಡಿ ಕಚೇರಿಗೆ ತಂದಿದ್ದಾರೆ. ಸದ್ಯ ಸಿಐಡಿ ಕಚೇರಿಯಲ್ಲೇ ಎಚ್ ಡಿ ರೇವಣ್ಣ ಅವರು ಇರೋದು. ಆ ಕುರಿತು ಮಾಹಿತಿ ಕೊಡೋದಕ್ಕೆ ಸ್ಪಾಟ್ ಇಂದ ನನ್ನ ಸಹೋದ್ಯೋಗಿ ನಿಕೇಶ್ ಕೂಡ ಇದ್ದಾರೆ. ಮತ್ತೊಂದು ಕಡೆ ಅದೇ ಸಿಐಡಿ ಕಚೇರಿಯಿಂದ ನಾಗರಾಜ್ ಕೂಡ ಇದ್ದಾರೆ. ಬೇರೆ ಬೇರೆ ಆಯಾಮಗಳಲ್ಲಿ ಮಾಹಿತಿ ಕೊಡ್ತಾ ಹೋಗ್ತಾರೆ. ಜೊತೆಗೆ ಹಾಸನದ ಸಂಸದರ ನಿವಾಸದಿಂದ ನನ್ನ ಪ್ರತಿನಿಧಿ ಖುಷ್ವಂತ್ ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. ಕಾರಣ, ಇಡೀ ದಿನ ನಿನ್ನೆ ಎಸ್ಐಟಿ ಅಧಿಕಾರಿಗಳು ಸ್ಥಳ ಮಹಜರಿಗೆ ಸಂತ್ರಸ್ತೆಯರ ಜೊತೆಗೆ ಹೋದ್ರು. ಐದರಿಂದ ಆರು ಗಂಟೆಗಳ ಕಾಲ ಸ್ಥಳ ಮಹಜರಾಗಿದೆ. ಸದ್ಯ ಅಲ್ಲಿನ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತಾರೆ. ಇನ್ನ ದೊಡ್ಡಗೌಡರ ನಿವಾಸದಿಂದ ನನ್ನ ಸಹೋದ್ಯೋಗಿ ಸತೀಶ್ ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. ಮೋಸ್ಟ್ಲಿ ಮುಜುಗರದ ಸನ್ನಿವೇಶ ಇದು ದೊಡ್ಡಗೌಡರಿಗೆ, ಚಿಂತೆಗೀಡಾಗಿದ್ದಾರಂತೆ. ಇವತ್ತು ಯಾವೆಲ್ಲ ನಾಯಕರು ಅಲ್ಲಿ ಭೇಟಿ ಕೊಡ್ತಾರೆ, ಆ ಬೆಳವಣಿಗೆ ಕುರಿತು ಮಾಹಿತಿ ಕೊಡೋದಕ್ಕೆ ಸತೀಶ್ ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. ಇನ್ನು ಮತ್ತೊಂದು ಕಡೆ prajwal revanna ಅವರು ಯಾವುದೇ ಕ್ಷಣದಲ್ಲಾದ್ರೂ ಕೂಡ ಭಾರತಕ್ಕೆ ವಾಪಸ್ ಬರಬಹುದು ಅಂತ, ಹಾಗಾಗಿ ಕೆಲ ಏರ್ಪೋರ್ಟ್ಗಳಲ್ಲೂ ಕೂಡ ಹೈ ಹೈ ಅಲರ್ಟ್ ಆಗಿದ್ದಾರೆ ಅಧಿಕಾರಿಗಳು. ಅದರಲ್ಲಿ ಪ್ರಮುಖವಾಗಿ ಮಂಗಳೂರು ಕೂಡ ಒಂದು. ಆ ಕುರಿತು ಮಾಹಿತಿ ಕೊಡೋದಕ್ಕೆ ದಿನೇಶ್ ಕೂಡ ಇದ್ದಾರೆ. ಎಲ್ಲರಿಗೂ ಕೂಡ ಗುಡ್ ಮಾರ್ನಿಂಗ್. ನಿಮ್ಮ ನಿಮ್ಮ ಸುದ್ದಿಗಳು ಬಂದಾಗ ಮಾಹಿತಿನ ಪಡೆದುಕೊಳ್ತಾ ಹೋಗ್ತೀವಿ. ಈಗ ಮೊದಲ ಸುದ್ದಿಯತ್ತ ಗಮನ ಕೊಡೋಣ. ಹಾಸನದ ಅಶ್ಲೀಲ ವಿಡಿಯೋ ಕೇಸ್ಗೆ ಸಂಬಂಧಪಟ್ಟಂತೆ ಮೇಜರ್ ಟ್ವಿಸ್ಟ್ಗಳು ಸಿಗ್ತಾ ಇದೆ. ಪ್ರಮುಖವಾಗಿ ಇವತ್ತು ಏನ್ ಬೆಳವಣಿಗೆ ಆಗ್ತಾ ಇದೆ ಅಂದ್ರೆ, ಮೂವರು ಸಂತ್ರಸ್ತೆಯರು ತಾವೇ ಮುಂದೆ ಬಂದಿದ್ದಾರೆ ಮತ್ತೆ ಹೊಸ ಪ್ರಕರಣ ದಾಖಲು ಮಾಡೋದಕ್ಕೆ. ಹಾಗಾಗಿ ಎಸ್ಐಟಿ ಅಧಿಕಾರಿಗಳು ಕೂಡ ಸಿದ್ಧತೆ ಮಾಡ್ಕೊಳ್ತಿದ್ದಾರಂತೆ. ಸಂತ್ರಸ್ತೆಯರೇ ಮುಂದೆ ಬಂದು ದೂರ್ ದಾಖಲು ಮಾಡೋದಕ್ಕೆ ಬಂದಿದ್ದಾರೆ ಅಂದ್ರೆ ಸಹಜವಾಗಿ ಈ ಪ್ರಕರಣ ಮತ್ತಷ್ಟು ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ಮತ್ತೆ ಮೂವರು ಪ್ರತ್ಯೇಕ ಪ್ರಕರಣಗಳನ್ನ ದಾಖಲು ಮಾಡ್ಕೊಳ್ಬೇಕು ಅಂತ ಎಸ್ಐಟಿ ಅಧಿಕಾರಿಗಳು ಚಿಂತನೆ ನಡೆಸಿದ್ದಾರೆ. ಸದ್ಯ ಈ ಬಗ್ಗೆ ಎಸ್ಐಟಿಎ ಮಾಹಿತಿನ ಬಿಟ್ಕೊಟ್ಟಿದೆ ಅಂತೆ. ಮೂವರು ನಮ್ಮನ್ನ ಸಂಪರ್ಕ ಮಾಡಿದ್ದಾರೆ ಸಂತ್ರಸ್ತೆಯರು ಅಂತ. ಹಾಗಾಗಿ ಮತ್ತೆ ಮೂರು ಪ್ರತ್ಯೇಕ ಪ್ರಕರಣ ದಾಖಲಾಗ್ಬಿಟ್ರೆ ಸಹಜವಾಗಿ ಅಪ್ಪ ಮಗನಿಗೆ ಮತ್ತಷ್ಟು ಸಂಕಷ್ಟ ಈ ಪ್ರಕರಣದಿಂದ.
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಸದ್ಯಕ್ಕೆ ಅರೆಸ್ಟ್ ಆಗಿರೋದು ಕಿಡ್ನಾಪ್ ಕೇಸ್ಗೆ ಸಂಬಂಧಪಟ್ಟಂತೆ. ಈಗ ಅರೆಸ್ಟ್ ಆಗಿರೋ ಆರೋಪಿ ಹಾಗೆ ಆತನ ವಿರುದ್ಧವಾಗಿ ಈ ಅತ್ಯಾಚಾರದಂತಹ ಗಂಭೀರ ಆರೋಪ ಕೂಡ ಇರೋದ್ರಿಂದ ಪ್ರತ್ಯೇಕ ಪ್ರಕರಣವಾಗಿದ್ರೂ ಕೂಡ ಪೊಲೀಸರ ತನಿಖೆಯಲ್ಲಿ ಎಲ್ಲಾ ದೂರುಗಳನ್ನ ಆಧಾರವಾಗಿ ಇಟ್ಕೊಂಡು ಪರಿಶೀಲನೆಯನ್ನ ತನಿಖೆಯನ್ನ ಮುಂದುವರಿಸ್ಕೊಂಡು ಹೋಗ್ತಾರೆ. ಅದರ ಭಾಗವಾಗಿ ಶ್ರುತಿ ಆಗ್ಲೇ ಹೇಳ್ತಾ ಇದ್ದ ಹಾಗೆ ಸ್ಥಳ ಮಹಜರಾಗಿದೆ, ಸಂತ್ರಸ್ತೆಯರ ಸಮ್ಮುಖದಲ್ಲೇ ಸ್ಥಳ ಮಹಜರಾಗಿರೋದು, ಅಲ್ಲಿ ಸಿಗ್ತಕ್ಕಂತ ಸಾಕ್ಷ್ಯಗಳು ಹಾಗೆ ಸಂತ್ರಸ್ತೆ ಹೇಳುವಂತಹ ಹೇಳಿಕೆಗಳು, ದೂರ್ನಲ್ಲಿ ಉಲ್ಲೇಖ ಆಗಿರುವ ಅಂಶಗಳು, ಇದೆಲ್ಲವನ್ನ ಕೂಡ ಒಂದಕ್ಕೆ ಒಂದು ತಾಳೆ ಹಚ್ಚಿ ನೋಡ್ಲಾಗತ್ತೆ. ಸತ್ಯಾಸತ್ಯತೆಯನ್ನ ಪರಿಶೀಲನೆ ಪ್ರಾಥಮಿಕ ಹಂತದಲ್ಲಿ ಮಾಡ್ಲಾಗತ್ತೆ.
ಹಂತ ಹಂತವಾಗಿ ತನಿಖೆ ಪ್ರಗತಿ ಆದಂತೆಲ್ಲ ಕಾನೂನಾತ್ಮಕವಾಗಿ ಸಂಕಷ್ಟ ಯಾವುದೇ ಆರೋಪಿ ಆದ್ರೂ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಅದನ್ನ ಕೋರ್ಟ್ನ ಮುಂದೆ ಯಾವ ರೀತಿಯಾಗಿ ಆರೋಪಿ ಪರ ವಕೀಲರು ಇಲ್ಲ ಇವೆಲ್ಲ ಏನು ನೀವು ಸಾಂದರ್ಭಿಕವಾಗಿ ಸಾಕ್ಷಿಯನ್ನ ಸಂಗ್ರಹಿಸಿದ್ದೀರಿ, ಹಾಗೆ ಸಂತ್ರಸ್ತೆ ಏನ್ ಹೇಳಿಕೆ ನೀಡಿದ್ದಾರೆ, ಇದು ಹಾಗಲ್ಲ ಅಂತ ಹೇಳಿ ಏನಾದ್ರೂ ನ್ಯಾಯಾಧೀಶರ ಸಮ್ಮುಖದಲ್ಲಿ ವಾದವನ್ನ ಮಂಡಿಸುವಲ್ಲಿ ಯಶಸ್ವಿ ಆದ್ರೆ ಮಾತ್ರ ಆ ಸಂಕಷ್ಟ ಅನ್ನೋದು ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಆಗ್ಲಿಕ್ಕೆ ಸಾಧ್ಯ. ಅದನ್ನ ಹೊರತುಪಡಿಸಿದ್ರೆ ತನಿಖೆ ಸಂದರ್ಭದಲ್ಲಾಗ್ಲಿ, ಸಂತ್ರಸ್ತೆಯ ಹೇಳಿಕೆ ಸಂಗ್ರಹ ಮಾಡುವ ಸಂದರ್ಭದಲ್ಲಾಗ್ಲಿ ಇಲ್ಲವೂ ಎಲ್ಲವೂ ಕೂಡ ರುಟೀನ್ ಪ್ರೋಸೆಸ್ ಅದರಂತೆಯೇ ನಡೀತಾ ಇದೆ ಕೂಡ ಈಗ. ಆದ್ರೆ ಮತ್ತೆ ಮೂವರು ಸಂತ್ರಸ್ತೆಯರು ಮುಂದೆ ಬಂದಿರೋದು ನೋ ಡೌಟ್ ಪ್ರಕರಣದ ತೀವ್ರತೆಯನ್ನ ಮತ್ತಷ್ಟು ಹೆಚ್ಚು ಮಾಡ್ತಾ ಹೋಗುತ್ತೆ. ಹಾಗೆ ಆಚೆ ಕಡೆ ಏನ್ ಚರ್ಚೆ ಆಗ್ತಾ ಇದೆ ಅಂದ್ರೆ ಆ, ರಾಜಕೀಯ ವಲಯದಲ್ಲಾಗ್ಬೋದು ಅಥವಾ ಸಾರ್ವಜನಿಕ ವಲಯದಲ್ಲಿ ಏನ್ ಚರ್ಚೆ ಆಗ್ತಾ ಇದೆ, ಅದರ ಇಂಟೆನ್ಸಿಟಿ, ಆ ಚರ್ಚೆಯ ಇಂಟೆನ್ಸಿಟಿ ಮತ್ತಷ್ಟು ಹೆಚ್ಚಾಗ್ತಾ ಸಾಗುತ್ತೆ. ನಾಗರಾಜ್, ಬಹುಶಃ ನಮ್ಮ ಪ್ರತಿನಿಧಿ ನಾಗರಾಜ್ ನೇರ ಸಂಪರ್ಕದಲ್ಲಿದ್ದಾರೆ. ನಾಗರಾಜ್, ಈಗ ಮೂರು ಪ್ರಕರಣ ಆಲ್ರೆಡಿ ದಾಖಲಾಗಿತ್ತು, ತಲಾ ಎರಡೆರಡು ಅನ್ನೋ ರೀತಿಯಲ್ಲಿ prajwal revanna ಹಾಗೆ ರೇವಣ್ಣ ಅವರ ವಿರುದ್ಧವಾಗಿ. ಈಗ ಮತ್ತೆ ಮೂವರು ಸಂತ್ರಸ್ತೆಯರು ಮುಂದೆ ಬಂದಿದ್ದಾರೆ ಅಂದ್ರು ಅನ್ನೋ ಮಾಹಿತಿ. ಮುಂದೆ ಬಂದಿದ್ದಾರೆ ಅಂದ್ರೆ ಏನು, ಅಧಿಕೃತವಾಗಿ ದೂರು ದಾಖಲಾಗಿದೆಯಾ? ಮೂವರು ಕೂಡ ಪ್ರತ್ಯೇಕವಾಗಿ ಪ್ರಕರಣ ದಾಖಲು ಮಾಡಿದ್ದಾರಾ? ಎಸ್ ಐ ಟಿ ಇದನ್ನ ಹೇಗೆ ಗಮನಿಸುತ್ತೆ? ಆರು ಪ್ರತ್ಯೇಕ ಪ್ರಕರಣ ಅಂತಲ್ಲ, ಅಥವಾ ಆರೋಪಿ ಒಬ್ಬರೇ ಆಗಿರೋದ್ರಿಂದ ಯಾವ ರೀತಿ ಗಮನಿಸುತ್ತೆ ಎಸ್ ಐ ಟಿ ಇದನ್ನ ಅಂತ ಹೇಳಿ?
ಆ, ಸ್ಮಿತಾ, ಏನು ಈಗ ಸದ್ಯಕ್ಕೆ ಎಸ್ ಐ ಟಿ ಉನ್ನತ ಮೂಲಗಳಿಂದ ಸಿಗ್ತಾ ಇರೋ ಮಾಹಿತಿ ಪ್ರಕಾರ ಮೂವರು ಮಹಿಳೆಯರು ಎಸ್ ಐ ಟಿ ಅಧಿಕಾರಿಗಳನ್ನ ಸಂಪರ್ಕ ಮಾಡಿ ನಮಗೂ ಇದೇ ರೀತಿಯ ಒಂದು ಆ ಏನು ಅತ್ಯಾಚಾರ ಆಗಿರ್ಬೋದು ಅಥವಾ ಲೈಂಗಿಕ ದೌರ್ಜನ್ಯ ಆಗಿರ್ಬೋದು ನಡೆದಿದೆ, ಈ ಬಗ್ಗೆ ವಿಡಿಯೋಗಳಾಗಿದ್ದಾವೆ ಅನ್ನೋ ಮಾಹಿತಿಯನ್ನ ನೀಡಿ ನಾವು ದೂರನ್ನ ಕೊಡ್ತೀವಿ ಅಂತೇಳಿ ಅವರಾಗೆ ಮುಂದೆ ಬಂದಿರತಕ್ಕಂಥದ್ದು. ಅದನ್ನು ಹೊರತುಪಡಿಸಿ ಎಸ್ ಐ ಟಿ ಇನ್ನೊಂದಷ್ಟು ಸಂತ್ರಸ್ತೆಯರನ್ನ ಸಂಪರ್ಕ ಮಾಡಿರೋದ್ರ ಬಗ್ಗೆ ಮಾಹಿತಿ ಇದೆ. ಆದ್ರೆ ಈ ಒಂದು ಮೂವರು ಏನಿದ್ದಾರೆ ಇವರು ಮುಂದೆ ಬಂದು ಎಸ್ ಐ ಟಿಗೆ ಮಾಹಿತಿಯನ್ನ ನೀಡ್ತೀವಿ, ಜೊತೆಗೆ ನಾವು ಕಂಪ್ಲೇಂಟ್ ಅನ್ನ ಕೊಡ್ತೀವಿ ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಆದ್ರೆ ಇದನ್ನ ಎಸ್ ಐ ಟಿ ಬಹಳ ಗಂಭೀರವಾಗಿ ಪರಿಶೀಲನೆ ಮಾಡ್ತಾ ಇರ್ತಕ್ಕಂಥದ್ದು. ಯಾಕಂತಂದ್ರೆ ಆ, ಏನು ಆರೋಪಿಗಳು ಇಬ್ಬರೇ ಸೇಮ್ ಏನು ಎಚ್ ಡಿ ರೇವಣ್ಣ ಮತ್ತೆ ಪ್ರಜ್ವಲ್ ರೇವಣ್ಣನೇ ಆಗಿರೋದ್ರಿಂದ ಇವರು ಯಾವ ಸರ್ಕಮ್ಸ್ಟೆನ್ಸ್ ಅಲ್ಲಿ ಈ ಒಂದು ಕೃತ್ಯವನ್ನ ಎಸಗಿದ್ದಾರೆ, ಇದನ್ನ ಏನೀಗಾಗ್ಲೇ ದಾಖಲಾಗಿರ್ತಕ್ಕಂಥ ಪ್ರಕರಣಗಳಲ್ಲಿ ದಾಖಲು ಮಾಡೋದಾ ಅಥವಾ ಇದಕ್ಕೆ ಸ ಪ್ರತ್ಯೇಕ ಎಫ್ ಐ ಆರ್ಗಳು ದಾಖಲು ಮಾಡಬೇಕು ಅನ್ನೋದ್ರ ಬಗ್ಗೆ ಎಸ್ ಐ ಟಿ ಸದ್ಯಕ್ಕೆ ಆ, ಪರಿಶೀಲನೆಯನ್ನ ಪ್ರೈಮಪಸಿಯನ್ನ ಚೆಕ್ ಮಾಡ್ತಾ ಇರ್ತಕ್ಕಂಥದ್ದು. ಅದರಲ್ಲಿ ಗೊತ್ತಾಗ್ತಾ ಇರ್ತಕ್ಕಂಥ ವಿಚಾರ ಏನಂದ್ರೆ ಇವ್ರ ಮೇಲೆ ನಡೆದಿರ್ತಕ್ಕಂಥ ಲೈಂಗಿಕ ದೌರ್ಜನ್ಯ ಬೇರೆ ಕಡೆ ಮತ್ತೆ ಬೇರೆ ಸನ್ನಿವೇಶದಲ್ಲಿ ಆಗಿರೋದ್ರಿಂದ, ಬೇರೆ ಸಂತ್ರಸ್ತೆಯರಾಗಿರೋದ್ರಿಂದ ಪ್ರತ್ಯೇಕ ಮೂರು ಎಫ್ ಐ ಆರ್ಗಳು ದಾಖಲಾಗುವ ಸಾಧ್ಯತೆ ಇದೆ ಅಂತೇಳಿ ಎಸ್ ಐ ಟಿ ಉನ್ನತ ಮೂಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇದ್ರ ಬಗ್ಗೆ ಇನ್ನಷ್ಟು ದೃಢೀಕರಣ ಸಿಗಬೇಕಾಗಿದೆ. ಯಾಕಂತಂದ್ರೆ ಈಗಾಗಲೇ ಸುಮಾರು ಒಂಬತ್ತು ಸಂತ್ರಸ್ತೆಯರನ್ನ ಎಸ್ ಐ ಟಿ ಅಧಿಕಾರಿಗಳು ಸಂಪರ್ಕ ಮಾಡಿದ್ದಾರೆ. ಅದರಲ್ಲಿ ಮೂವರು ಬೇರೆಯವರು, ಇವರೇ ಮುಂದೆ ಬಂದಿದ್ದಾರೆ. ಹೀಗಾಗಿ ಮತ್ತಷ್ಟು ಸಂಕಷ್ಟ prajwal revanna ಮತ್ತೆ ಎಚ್ ಡಿ ರೇವಣ್ಣ ಇಬ್ಬರಿಗೂ ಎದುರಾಗೋ ಸಾಧ್ಯತೆ ದಟ್ಟವಾಗಿರ್ತಕ್ಕಂಥದ್ದು. ಸ್ಮಿತಾ.
ರೈಟ್, ಧನ್ಯವಾದ ನಾಗರಾಜ್ ಮಾಹಿತಿಗಾಗಿ.